ಅವಿಯಲ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ತೆಂಗಿನಕಾಯಿ ತುರಿ ಅರ್ಧ ಕಪ್, ಬಾಳೆಕಾಯಿ 1, ಕ್ಯಾರೆಟ್ 1, ಗೋರಿಕಾಯಿ 50 ಗ್ರಾಂ, ಹುರುಳಿಕಾಯಿ 50 ಗ್ರಾಂ, ನೆನೆಸಿಟ್ಟ ಕಡಲೆಬೇಳೆ 1 ಚಮಚ, ಮೊಸರು 1 ಕಪ್. ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ತುರಿ, ಜೀರಿಗೆ ಮತ್ತು ಹಸಿಮೆಣಸಿನಕಾಯಿಯನ್ನು ಹಾಕಿ ರುಬ್ಬಬೇಕು. ನಂತರ ಸ್ಟೌವ್ ಹಚ್ಚಿ ಕುಕ್ಕರ್ ಇಟ್ಟು ಮಿಕ್ಸಿ ಮಾಡಿದ ಮಿಶ್ರಣವನ್ನು ಕುಕ್ಕರಿಗೆ ಹಾಕಿ ಸಣ್ಣಗೆ ಹೆಚ್ಚಿದ ತರಕಾರಿಗಳನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಕಲಸಿ ಒಂದು ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳವನ್ನು ಹಾಕಿ 2 ವಿಸಿಲ್ ಕೂಗಿಸಿಕೊಂಡು ತಣ್ಣಗಾದ ನಂತರ ಮೊಸರು, ಕೊಬ್ಬರಿ ಎಣ್ಣೆಯನ್ನು ಹಾಕಿದರೆ ರುಚಿ ರುಚಿಯಾದ ಅವಿಯಲ್ ಸವಿಯಲು ಸಿದ್ಧ. ಉಸ್ತಿಕಾಯಿ ಗೊಜ್ಜಿಗೆ ಬೇಕಾಗುವ ಸಾಮಗ್ರಿಗಳು: ಉಸ್ತಿಕಾಯಿ 100 ಗ್ರಾಂ, ಸಣ್ಣ ಈರುಳ್ಳಿ 10, 1 ಟೊಮ್ಯಾಟೊ, ಕರಿಬೇವು ಸ್ವಲ್ಪ, ಇಂಗು ರುಚಿಗೆ ತಕ್ಕಷ್ಟು, ಸಾಸಿವೆ 1 ಚಮಚ, ಒಣಮೆಣಸಿನಕಾಯಿ 3, ಸಾಂಬಾರ್ ಪುಡಿ 2 ಚಮಚ, ಧನಿಯಾ ಪುಡಿ 1 ಚಮಚ, ಅರಿಶಿಣ 1/4 ಚಮಚ, ಮೆಣಸಿನ ಪುಡಿ 1 ಚಮಚ, ವಡಗಂ 2 ಚಮಚ, ಬೆಲ್ಲ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ಮಾಡುವ ವಿಧಾನ: ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಉಸ್ತಿಕಾಯಿಯನ್ನು ಹಸಿ ವಾಸನೆ ಹೋಗುವವರೆಗೂ ಹುರಿದು ಒಂದು ತಟ್ಟೆಯಲ್ಲಿ ತೆಗೆದಿಡಬೇಕು. ನಂತರ ಅದೇ ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಈರುಳ್ಳಿ, ವಡಗಂ ಹಾಕಿ ಹುರಿದು ನಂತರ ಹೆಚ್ಚಿದ ಟೊಮೆಟೊ, ಹುಣಸೆ ರಸ, ಮೆಣಸಿನ ಪುಡಿ, ಸಾಂಬಾರ್ ಪುಡಿ, ಧನಿಯಾ ಪುಡಿ ಹಾಕಿ ಒಂದು ಕುದಿ ಬರುವಾಗ ಸ್ವಲ್ಪ ನೀರು ಹಾಕಿ ಉಪ್ಪು, ಬೆಲ್ಲ, ಒಣಮೆಣಸಿನಕಾಯಿ, ಹುರಿದ ಉಸ್ತಿಕಾಯಿ ಹಾಕಿ ಕುದಿಸಬೇಕು. ನಂತರ ಕೊತ್ತಂಬರಿ ಸೊಪ್ಪು, ಇಂಗು ಹಾಕಿದರೆ ಉಸ್ತಿಕಾಯಿ ಗೊಜ್ಜು ಸವಿಯಲು ಸಿದ್ಧ.